ಎಸ್, ಇವತ್ತು DCM DK Shivakumar ಅವರು ಬೆಂಗಳೂರು ನಡಿಗೆ. ಯಾಕಂದ್ರೆ ಪ್ರತಿ ರವಿವಾರ ಮತ್ತು ಶನಿವಾರ 2 ದಿನಗಳ ಕಾಲ ಜನರ ಸಮಸ್ಯೆಗಳನ್ನು ಆಲಿಸೋದಕ್ಕೆ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರಗಳಿಗೆ ಹೋಗ್ತಾರೆ. ಆದ್ರೂ ಇವತ್ತು ಕೂಡ ಯಶವಂತಪುರ ವಿಧಾನಸಭಾ ಕ್ಷೇತ್ರ ಏನಿದೆ ಆ ವ್ಯಾಪ್ತಿಯಲ್ಲಿ ಇರುವಂತಹ ಪಾರ್ಕ್ಗಳಲ್ಲಿ ಸಾರ್ವಜನಿಕರ ಸಮಸ್ಯೆಗಳನ್ನ ಆಲಿಸಲಿದ್ದಾರೆ DCM DK Shivakumar ಅವರು. ಆಲ್ರೆಡಿ ಎಲ್ಲ ಸಮಸ್ಯೆಗಳನ್ನ, ಏನೇನು ಸಮಸ್ಯೆಗಳಿದೆ ಸಾರ್ವಜನಿಕರ ಜೊತೆ ಕೂತ್ಕೊಂಡು ವಾಕಿಂಗ್ ಮಾಡುತ್ತಾ ಏನೇನು ಸಮಸ್ಯೆಗಳಾಗ್ತಾ ಇದ್ದಾವೆ, ಏನ್ ಕತೆ. ಯಾಕಂದ್ರೆ ಯಶವಂತಪುರ ವಿಧಾನಸಭಾ ಕ್ಷೇತ್ರ ಅಂತಂದ್ರೆ ಎಸ್ ಟಿ ಸೋಮಶೇಖರ್ ಅವರ ಕ್ಷೇತ್ರ ಅದು. ಪ್ರಮುಖವಾಗಿ ಎಸ್ ಟಿ ಸೋಮಶೇಖರ್ ಅವರು ಒಂದ್ ಕಡೆ ಬಿಜೆಪಿಯ ಶಾಸಕರು, ಆದ್ರೆ ಅತಿ ಹೆಚ್ಚಾಗಿ ಒಲವಿರುವುದೇ ಒಂದು ಕಡೆ ಕಾಂಗ್ರೆಸ್ ಕಡೆ ಅವರಿಗೆ. ಯಾಕಂದ್ರೆ ಕಾಂಗ್ರೆಸ್ನಿಂದಾನೇ ಹೋಗಿದ್ದವರು. ಸೊ ಈಗ ಗಮನಿಸ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ DK Shivakumar ಅವರ ಬೆಂಗಳೂರು ನಡಿಗೆ ಅನ್ನುವಂಥ ಒಂದು ಏನು ಕಾರ್ಯಕ್ರಮವನ್ನ ಇಟ್ಕೊಂಡಿದ್ದಾರೆ. ಸಾರ್ವಜನಿಕರು ಒಂದ್ ಕಡೆ ಸೇರ್ಕೊಂಡು ಯಾವ ರೀತಿಯಾದಂಥ ಸಮಸ್ಯೆಗಳಿದ್ದಾವೆ, ಏನೇನು ಸಮಸ್ಯೆಗಳ ಇದ್ದಾವೆ ಅದೆಲ್ಲವೂ ಕೂಡ ಬಗೆಹರಿಸುವಂಥ ಕೆಲಸ, ಸಮಸ್ಯೆಗಳನ್ನ ಆದಷ್ಟು ಬೇಗ ನಾವೆಲ್ಲರೂ ಕೂಡ ಬಗೆಹರಿಸೋಣ ಅನ್ನುವಂಥ ನಿಟ್ಟಿನಲ್ಲಿ ಒಂದಿಷ್ಟು ಭರವಸೆಗಳು ಪ್ರತಿ ಪಾರ್ಕ್ನಲ್ಲೂ ಕೂಡ ಸಾರ್ವಜನಿಕರಿಗೆ, ಹಿರಿಯ ನಾಗರಿಕರಿಗೆ, ಅಲ್ಲಿರುವಂಥ ವ್ಯಕ್ತಿಗಳಿಗೆ ಎಲ್ಲರಿಗೂ ಕೂಡ ಕೂತ್ಕೊಂಡು ಒಂದಿಷ್ಟು ಮಾತುಕತೆಗಳನ್ನು ಆಡ್ತಾರೆ. ನೋಡಿ, ಈ ವಿಧಾನಸಭಾ ಕ್ಷೇತ್ರದಲ್ಲಿ ಇಷ್ಟೊಂದು ಸಮಸ್ಯೆಗಳಿದ್ದಾವೆ. ನೀರಿನ ಸಮಸ್ಯೆ ಆಗಿರ್ಬೋದು, ರಸ್ತೆ ಸಮಸ್ಯೆ ಆಗಿರ್ಬೋದು, ಮತ್ತೊಂದು ಕಡೆ ಈ ಚರಂಡಿ ಸಮಸ್ಯೆ ಆಗಿರ್ಬೋದು, ಸಾಕಷ್ಟು ಸಮಸ್ಯೆಗಳಿದೆ, ಕಸದ ಸಮಸ್ಯೆ ಆಗಿರ್ಬೋದು, ಎಲ್ಲ ಸಮಸ್ಯೆಗಳಿದೆ. ಆದಷ್ಟು ಬೇಗ ಬಗೆಹರಿಸ್ಕೊಡ್ಬೇಕು ಅಂತ ಅವ್ರಿಗೊಂದು ಕಡೆ ಮನವಿ ಮಾಡ್ತಾರೆ. ನಾವು ಕೂಡ ಬಗೆಹರಿಸ್ಕೊಡ್ತೀವಿ ಅನ್ನುವಂಥ ಒಂದು ಕಡೆ ಭರವಸೆ. ಸೊ ಇದು ಪ್ರತಿ ಶನಿವಾರ ಮತ್ತು ರವಿವಾರ 2 ದಿನಗಳ ಕಾಲ ಬೆಂಗಳೂರು ನಡಿಗೆ ಅನ್ನುವಂಥ ಒಂದು ವಿಶೇಷ ವಿನೂತನ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಸಾಕಷ್ಟು ಸಾರ್ವಜನಿಕರು ಭಾಗಿಯಾಗ್ತಾರೆ, ತಮ್ಮ ಅಳಲನ್ನು ತೋಡಿಕೊಳ್ತಾರೆ. ಒಂದಿಷ್ಟು ಬೇರೆ ಬೇರೆ ಸಮಸ್ಯೆಗಳು ಕೂಡ ಇದ್ದಾವೆ, ಆ ರೀತಿ ಸಮಸ್ಯೆ, ಈ ರೀತಿ ಸಮಸ್ಯೆ. ಈ ಪಾರ್ಕ್ಗಳಲ್ಲಿ ಒಂದಿಷ್ಟು ಕುಡುಕರ ಹಾವಳಿ ಕೂಡ ಜಾಸ್ತಿ ಆಗೋಗ್ಬಿಟ್ಟಿದೆ, ಒಂದಿಷ್ಟು ಸರಿಯಾಗಿ ಸ್ವಚ್ಛತೆ ಕಾರ್ಯವು ಕೂಡ ಆಗಬೇಕಾಗಿದೆ. ಇಲ್ಲಿ ನಾವು ಗಮನಿಸ್ತಾ ಇರುವಂತಹ ಸಂದರ್ಭದಲ್ಲಿ ಪ್ರಮುಖವಾಗಿ ಬಿಜೆಪಿಯ ಕ್ಷೇತ್ರಗಳಾಗಿರುವಂತಹ ಒಂದಿಷ್ಟು ಟಾರ್ಗೆಟ್ ಮಾಡುವಂಥ ಕೆಲಸವನ್ನ ಇಲ್ಲಿ ಸರ್ಕಾರ ಮಾಡ್ತಾ ಇದೆ ಅಂತ ಒಂದ್ ಕಡೆ ಅನುಮಾನ ಬರ್ತಾ ಇದೆ. ಅದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ಯಾವ ರೀತಿಯಾಗಿ ಕೇವಲ ಬರೀ ಬಿಜೆಪಿ ಇರುವಂಥ ಪಕ್ಷ ಇರುವಂಥ ಅಧಿಕಾರದಲ್ಲಿ ಇರುವಂಥ ಒಂದಿಷ್ಟು MLA ಇರುವಂಥ ಕ್ಷೇತ್ರವನ್ನೇ ಮಾತ್ರ ಆಯ್ಕೆ ಮಾಡ್ಕೊಳ್ತಾ ಇರುವಂಥದ್ದು ಯಾಕೆ ಅನ್ನುವಂಥ ಒಂದು ಅನುಮಾನ. ಯಾಕಂದ್ರೆ ಈ ಹಿಂದೆಯೂ ಕೂಡ ಗಮನಿಸ್ತಾ ಇದ್ದೀವಿ, ಈ ಚಿಕ್ಕಪೇಟೆ ಆಗಿರ್ಬೋದು, ಒಂದು ಕಡೆ RR ನಗರ ಆಗಿರ್ಬೋದು, ಈಗ ಯಶವಂತಪುರ ವಿಧಾನಸಭಾ ಕ್ಷೇತ್ರ, ಎಲ್ಲೆಲ್ಲಿ ಬಿಜೆಪಿ ನಾಯಕರುಗಳು ಒಂದಿಷ್ಟು ಇದ್ದಾರೆ ಅದೇ ಕ್ಷೇತ್ರಗಳನ್ನು ಆಯ್ಕೆ ಮಾಡ್ಕೊಳ್ತಾ ಇರುವಂಥದ್ದು. ಅಲ್ಲೇ ಒಂದಿಷ್ಟು ಬೆಂಗಳೂರು ನಡಿಗೆಯನ್ನ ವಿಶೇಷವಾಗಿ ವಿನೂತನವಾಗಿ ಒಂದು ಕಡೆ ಕಾಂಗ್ರೆಸ್ ಕಾರ್ಯಕ್ರಮವನ್ನು ಮಾಡ್ತಾ ಇರುವಂಥದ್ದು ಗಮನಿಸ್ತಾ ಹೋದ್ರೆ ಇದು ಎಲ್ಲವೂ ಕೂಡ ಮುಂದಿನ ಚುನಾವಣೆ ಒಂದು ಕಡೆ ಗಿಮಿಕು, ಒಂದು ಕಡೆ ಸಾರ್ವಜನಿಕರ ಸಮಸ್ಯೆಗಳನ್ನು ಆಲಿಸುವುದರ ಮಧ್ಯದಲ್ಲಿ ಇವೆಲ್ಲವೂ ಕೂಡ ಒಂದಿಷ್ಟು ರಾಜಕೀಯ ಸಹಜವಾಗಿ ನಡೀತಾ ಇದೆ ಅನ್ನುವಂಥ ಒಂದಿಷ್ಟು ಮಾತುಗಳು ಕೇಳಿ ಬರ್ತಾ ಇದೆ. ಇದು ಸಹಜವಾಗಿ ವಿರೋಧ ಪಕ್ಷದ ನಾಯಕರು ಆರೋಪವನ್ನ ಮಾಡ್ತಾ ಇರುವಂಥದ್ದು.
ಹೆಸರು ಗಮನಿಸ್ತಾ ಇದ್ದೀರಾ, ಇವತ್ತು ಗಾಂಧಿ ಪಾರ್ಕು ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ DCM DK Shivakumar ಅವರ ಬೆಂಗಳೂರು ನಡಿಗೆ ಏನು ಈ ಕಾರ್ಯಕ್ರಮ ಇದೆ, ಬಹಳ ಅದ್ಭುತವಾಗಿ ಕಳೆದ 2 ವಾರಗಳಿಂದ ನಿರಂತರವಾಗಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇರುವಂಥದ್ದು. ಸೊ ಸಾರ್ವಜನಿಕರ ಜೊತೆ ಒಂದು ಕಡೆ ಸಂವಾದ, ಮಾತುಕತೆಗಳು, ಕೂತ್ಕೊಂಡು ಏನು ಸಮಸ್ಯೆಗಳಿದ್ದಾವೆ ಈ ಆಲಿಸ್ಕೊಂಡು ಅದೆಲ್ಲವೂ ಕೂಡ ಒಂದು ಕಡೆ ನಡೀತಾ ಇದೆ. ಇಲ್ಲಿ ನೋಡ್ತಾ ಇದ್ದೀರಾ, ಗಮನಿಸ್ತಾ ಇದ್ದೀರಾ, ಒಂದು ಕಡೆ ಉದ್ಘಾಟನೆಯು ಕೂಡ ಈ ಪಾರ್ಕ್ಗಳಲ್ಲಿ ಒಂದಿಷ್ಟು ಸರಿಯಾದಂಥ ವ್ಯವಸ್ಥೆಗಳಾಗಿರ್ಬೋದು, ಹಿರಿಯ ನಾಗರಿಕರಿಗೆ ಯಾವ ರೀತಿಯಾದಂಥ ಸಮಸ್ಯೆಗಳು ಆಗ್ತಾ ಇದ್ದಾವ, ಏನು ಕತೆ, ಇವೆಲ್ಲವೂ ಕೂಡ ಒಂದಿಷ್ಟು ಸಮಸ್ಯೆಗಳನ್ನು ಬಗೆಹರಿಸುವಂಥ ನಿಟ್ಟಿನಲ್ಲಿ DCM DK Shivakumar ಅವರು ಬೆಂಗಳೂರು ನಡಿಗೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಗಮನಿಸ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ.